ಸರ್, ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆ ಆಗಿದೆ ಸರ್. ಮಂಗಳೂರಿನಲ್ಲಿ ಪದೇ ಪದೇ ಕೋಮು ಗಲಭೆಗಳು ನಡೀತಾ ಇರುವಂತ
ಈಗ ಅಲ್ಲಿ ನಾನು ಇದು ಯಾಕೆ ನಡೆದಿದೆ ಅಂತ ಗೊತ್ತಿಲ್ಲ ನನಗೆ. ರೌಡಿ ಶೀಟರ್ ಆಗಿದ್ದ ಅಂತ ಹೇಳ್ತಾರೆ. ನಾನು ನೋಡಬೇಕು ಅದನ್ನು. ಇನ್ನೂ ಮರ್ಡರ್ ಆಗಿದೆ. ಪೊಲೀಸ್ನವ್ರಿಗೆ ನಿನ್ನೆ ಮಾತಾಡಿದೆ. ನಿನ್ನೆ ಮಾತಾಡಿದಾಗ law and order A D G P ಇದಾರಲ್ಲ, ಅವ್ರನ್ನ ಕಳಿಸಿದ್ದೀವಿ ಕೂಡಲೇ ಅಲ್ಲಿ ಹೋಗಿ ನೋಡಪ್ಪ ಏನಾಗಿದೆ ಅಂತ ನೋಡಬೇಕು ಅಂತ. ಯಾಕೆ ಮರ್ಡರ್ ಆಗಿದೆ, ಏನು ಕಾರಣ, ಇವೆಲ್ಲ ಗೊತ್ತಿಲ್ಲ ನನಗೆ. ಯಾರು ಮಾಡಿದ್ದಾರೆ ಅದಕ್ಕೆ ಕೂಡಲೇ ಅಕ್ಯೂಸ್ಡ್ ಯಾರ್ಯಾರ ಆಗಲಿ, ಮನುಷ್ಯನ ಪ್ರಾಣ ಭಾಳ ಮುಖ್ಯ. ಅದಕ್ಕೋಸ್ಕರ ಕೂಡಲೇ ಅಪರಾಧಿಗಳನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸ ಮಾಡಬೇಕು, ಅವ್ರನ್ನ ದಸ್ತಗಿರಿ ಮಾಡಬೇಕು, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಆಗಬೇಕು ಅಂತ ಹೇಳಿದ್ದೀನಿ.
ಸ್ಪೀಕರ್ಗೂ ಕೂಡ ಬೆದರಿಕೆ ಬಂದಿದೆ.
ಸರ್, ಈ ಹತ್ಯೆ ಎಲ್ಲ ಪ್ರೀ ಪ್ಲಾಂಟ್ ಅಂತ ಹೇಳ್ತಿದ್ದಾರೆ ಸರ್. ಪ್ರೀ
ಆ
ಸ್ಪೀಕರ್ಗೂ ಕೂಡ ಬೆದ್
ಪ್ಲಾಂಟ್ ಅಂತ ಹೇಳ್ತಾರೆ, ಪ್ರೀ ಪ್ಲಾಂಟ್ ಅಂತ ಹೇಳ್ತಿದ್ದಾರೆ ಇದೆಲ್ಲ.
ಈಗ ಪ್ರೀ ಪ್ಲ್ಯಾಂಡೋ ಪ್ರೀ ಪ್ಲ್ಯಾಂಡ್ ಅಲ್ವೋ ಅಂತ ಗೊತ್ತಾಗಬೇಕಲ್ಲಪ್ಪ ನಮಗೆ. ಇದು ವಿಚಾರ ಗೊತ್ತಿಲ್ಲ, ಇನ್ನು ಇನ್ವೆಸ್ಟಿಗೇಷನ್ ಆದಮೇಲೆ ಗೊತ್ತಾಗುತ್ತೆ.
ಅಲ್ಲ,
ಸರ್,
ಪ್ರೀ ಪ್ಲ್ಯಾಂಡ್
ಬಿಜೆಪಿ ಅವರು ಬಿಜೆಪಿ ಅವರು ಸ್ಥಳಕ್ಕೆ ಹೋಗ್ತಾ ಇದ್ದಾರೆ ಸರ್ ಅಲ್ಲಿಗೆ.
ಬಿಜೆಪಿ ಅವ್ರಿಗೆ ಆಲ್ರೆಡಿ
ಬಿ ಜೆ ಪಿಯವರು ಯಾವಾಗಲೂ ಇಂಥ ಇನ್ಸಿಡೆಂಟ್ಗಳನ್ನೇ ಹುಡುಕ್ತಾ ಇರ್ತಾರೆ ರಾಜಕೀಯ ಮಾಡಲಿಕ್ಕೆ.
ಪಲ್ಗಾಮಲ್ಲಿ ಹೋಗಲಿಲ್ಲ.
ಸಿ, ನಾನು ಬಿ ಜೆ ಪಿಯವ್ರನ್ನ ಯಾವಾಗಲೂ ಕೂಡ ನೋಡಪ್ಪ, ನಾವು ಹಿಂದೂ. ಹಾಗಾದರೆ ಈಗ ಒಂದು ಹದಿನೈದು ದಿನಗಳಿಗೆ, ಒಂದು ವಾರದ ಹಿಂದೆ
ಪಲ್ಗಾಮ್ ಪಲ್ಗಾಮ್
ಪಹಲ್ಗಾಮ್ನಲ್ಲಿ ನಡೀತಲ್ಲ, ಅದಕ್ಕೇನು ಏನು ಹೇಳ್ತಾರೆ?
ಹೋಗೇ ಇಲ್ಲ ಇನ್ನು.
ಹಾಂ, ಪ್ರ ಪ್ರಧಾನಮಂತ್ರಿ ಹೋಗಿದ್ದಾರಾ? ಹಾಂ, ಇಪ್ಪತ್ತಾರು ಜನ ಸತ್ತೋದ್ರು.
ಹಿಂದೂಗಳ
ಉಗ್ರರು ದಾ ದಾಳಿ ಮಾಡಿ ಅವ್ರ ಮೇಲೆ ಶೂಟ್ ಮಾಡಿದ್ರು. ಪ್ರಧಾನಮಂತ್ರಿ ಹೋದ್ರ? ಹಾಂ, is it not a failure of the security security lapse ಅಲ್ವೋ ಇದು?
ಬಿಹಾರಕ್ಕೆ
ಅಲ್ಲಿ ನಾನು ಕೇಳಿದೆ, ನಮ್ಮ ಲೀಡ್ರ್ ಒಬ್ಬ ಹೋಗಿದ್ದ ಅಲ್ಲಿಗೆ ಕಾಶ್ಮೀರಕ್ಕೆ. ಅವ್ನು ಕೇಳಿದಾಗ ಒಬ್ಬ ಪೊಲೀಸ್ನವನಿಲ್ಲ, ಒಬ್ಬ ಸೆಕ್ಯೂರಿಟಿಯವನಿಲ್ಲ, ಯಾರೂ ಇಲ್ಲ ಅಂತಂದರೆ ಏನರ್ಥ? ಭಾಳಷ್ಟು ಜನ, ನೂರಾರು ಜನ ಪ್ರವಾಸಿಗರು ಹೋಗ್ತಾರೆ. ಅಂಥ ಸ್ಥಳದಲ್ಲಿ ಪೊಲೀಸ್ನವ್ರು ಇರ್ಬೇಕಾ ಬೇಡ? ಹಾಂ, ಪೊಲೀಸ್ನವರೇ ಇರಲಿಲ್ಲ.
ಸರ್ ಸ್ಪೀಕರ್ಗೂ ಕೂಡ ಬೆದರಿಕೆ ಕರೆ ಬಂದಿದೆಯಂತೆ ಸರ್. ಸ್ಪೀಕರ್ ಹೇಳ್ತಾ ಇದ್ದಾರೆ ಸರ್, ಯು ಟಿ ಖಾದರ್ ಅವರು.
ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ, ಏನು ಮಾಡೋಕ್ಕಾಗಲ್ಲಯ್ಯ. ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದ್ದೀವಿ, ಯಾರು ಬೆದರಿಕೆ ಕದ್ರೆ ಮಾಡ್ತಾರೆ, ಕರೆ ಹಾಕ್ತಾ ಮಾಡ್ತಾರೆ, ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀವಿ.
ನಿಮ್ಗೂ ಬಂದಿದೆಯಾ ಸರ್ ಆ ಥರ?
ಹೌದು, ನನಗೂ ಬಂದಿದೆ.
ಸರ್, ಇನ್ನೊಂದು, ನಿಮ್ ಸರ್ಕಾರ ಬಂದ್ಮೇಲೆ ಪ್ರತಿ ಸಾರಿನೂ ಲಿಕ್ಕರ್ ಪ್ರೈಸಸ್ ಜಾಸ್ತಿ ಆಗ್ತಾ ಇದೆ ಅಂತ ಪಾಪ ಎಲ್ಲರೂ ಬೇಜಾರು ಮಾಡ್ಕೊಂತಾ ಇದ್ದಾರೆ. ಹತ್ತು ಪರ್ಸೆಂಟು, ಎಂಟು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆ, ಇದು ಯಾವ ತರ ಅಂತ ಅಂದ್ಬಿಟ್ಟು ಸರ್.
ಕುಡಿಯೋರ
ಇಲ್ಲ ನೋಡಯ್ಯ, ಇದು ಟೆಂಪರೆನ್ಸ್ ಬೋರ್ಡ್ ಅಂತ ಇದೆ ಗೊತ್ತಾ ನಿನಗೆ?
ಅವ್ರಿಗೂ
ಹಾಂ, ಪೂರ್ಣ ನಿಲ್ಸಾಗಿಲ್ಲ, ಕಡಿಮೆ ಮಾಡಿ ಕುಡಿಯೋದನ್ನ ಅಂತ. ಕಡಿಮೆ ಮಾಡಲಿಕ್ಕೆ ಸ್ವಲ್ಪ ಬೆಲೆ ಜಾಸ್ತಿ ಇರಲಿ ಬಿಡು.
ಸರ್ ಸರ್ ಇವತ್ತು ಸರ್ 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 ಚಾಮರಾಜನಗರದಲ್ಲಿ ಮೂರ್ ಇವತ್ತು ಮೂರು ಗಂಟೆ ಒಳಗಡೆಗೆ ಡಿ ಸಿ ಆಫೀಸ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಅನಾಮಧೇಯ ಮೇಲ್ ಬಂದಿದೆ ಸರ್.
ಏನು
ಚಾಮರಾಜನಗರ ಡಿ ಸಿ ಆಫೀಸ್ನ ಮೂರು ಗಂಟೆ ಒಳಗಡೆ ಬ್ಲಾಸ್ಟ್ ಮಾಡ್ತೀವಿ ಅಂತ ಒಂದು ಅನಾಮಧೇಯ ಮೇಲ್ ಬಂದಿದೆ ಸರ್.
ಗೊತ್ತಿಲ್ಲ ನನಗೆ.